ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಎಲ್ಲಿದ್ದೀನಿ ಅಂದ್ರೆ,
ಏನ್ ತಮಾಷೆ ಮಾಡ್ತಾ ಇದೀಯಾ ಇಲ್ಲಿ? ಏನ್ ಆಟ ಆಡ್ತಾ ಕೂತಿದ್ಯಾ ಇಲ್ಲಿ? ಐಸಾ ಹೋದ ಗಣೇಶ, ಹೋದ ಹೋದ. I am God, God is great.
A ಸಿನಿಮಾದ ಈ ದೃಶ್ಯ ಯಾರಿಗೆ ನೆನಪಿಲ್ಲ ಹೇಳಿ? Upendra ಅವರು ನಮಗೆ ಕಿಚ್ಚು ಹಚ್ಚಿದ್ರು, ಹುಚ್ಚು ಹಚ್ಚಿದ್ರು ಅವತ್ತು. ಈಗ ಯಾಕೆ ಈ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ವಿಷಯ ಇದೆ ಗೆಳೆಯರೇ. ಯಾಕೆಂದ್ರೆ ನಾನೀಗ ನಿಂತಿರೋ ಜಾಗ ಅವ್ರದ್ದೇ Ruppi's Resort ಅಂತಿದೆ, ಅಲ್ಲಿಗೆ ಬಂದಿದ್ದೀನಿ. ಕೊನೆವರೆಗೆ ವಿಡಿಯೋ ನೋಡ್ತಾರೆ. ಅದ್ಭುತವಾದ ಕಥೆಯೊಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ಏನುಂಟು ಏನಿಲ್ಲ, ಸ್ವರ್ಗ ಅಂತ ಹೇಳ್ಬೋದು. ಬನ್ನಿ ರೆಸಾರ್ಟ್ನ ಪರಿಚಯ ಮಾಡಿಸ್ತೀನಿ. ಗೆಳೆಯರೇ, ಫ್ಯಾಮಿಲಿ ಎಲ್ಲ ಪ್ರವಾಸಕ್ಕಂತೂ ಹೋಗಿರ್ತೀವಿ, ಸಮುದ್ರ ದಂಡಿಗೆ ಹೋಗಿರ್ತೀವಿ. ಒಳಗೆ ಕಾಲಿಡ್ಬೇಕಂದ್ರೆ ಭಯ. ದೊಡ್ಡವ್ರೇನೋ ಹೆಂಗೋ ಈಜಾಡ್ ಬರ್ತೀವಿ, ಬಟ್ ಸಣ್ಣ ಮಕ್ಕಳು ಬಂದರೆ ಭಯ ಒಂದಿದ್ದೇ ಇರುತ್ತಲ್ವ, ಅವ್ರನ್ನ ಕಾಯಕ್ಕೆ ನಾವಿರ್ತೀವಿ. ಬನ್ನಿ, ಇಲ್ಲೊಂದು ಸಮುದ್ರ ಇದೆ, ವೇವ್ ಬೀಚ್ ಅಂತಲೇ ಕರೀತಾರೆ. ಕರ್ನಾಟಕದಲ್ಲೇ ದೊಡ್ಡ ವೇವ್ ಬೀಚ್ ಅಂತ ಹೇಳ್ತಾರೆ ಇದಕ್ಕೆ. ನಿಜಕ್ಕೂ ಭಯನೂ ಆಗುತ್ತೆ, ಅಷ್ಟೇ ಖುಷಿನೂ ಆಗುತ್ತೆ. ನೀವೇ ಕಣ್ಣಾರೆ ನೋಡಿ ಹೇಗಿದೆ ಅಂತ. ಇಬ್ರು ಗಂಡ ಹೆಂಡತಿ ಮೇಲಿನಿಂದ ಜಾರಿದ್ರೆ ಈ ವ್ಯೂ ರೆಸಾರ್ಟ್ ಹಿಂಗೆ ಕಾಣುತ್ತೆ ನೋಡ್ರಿ. ಸ್ವಲ್ಪ ಟ್ರೈ ಮಾಡ್ರಿ, ಬಂದಾಗ ಹತ್ರಿ, ಮಸ್ತ್ ಮಸ್ತ್ ಇರುತ್ತೆ, ಮಜಾ ಇರುತ್ತೆ. ಮಜಾ ಅಲ್ವಾ? ಇಲ್ಲಿ ನೋಡಿ ಎರಡು ಪೇರ್ ಹೆಂಗ್ ಹೋಗ್ತಾ ಇದೆ. ಇಲ್ಲಂತೂ ಒಂದು ಗೇಮ್ ಇದೆ ರೀ, ಈ ಬಿಗ್ ಬಾಸ್ನಾಗ ನೋಡಿದ್ದೆ ನಾನು, ಇಂಥವೆಲ್ಲ ಮಾಡ್ತಿರ್ತಾರೆ ಅವರು. ಇಂಥದ್ದೊಂದು ಗೇಮ್ ಇಲ್ಲಿ ಇದೆ. ಹೋಗಿ ಅದೇನು ಬಹಳ ಹುಷಾರಾಗಿ ಹೋಗಕ್ಕಪ್ಪ, ಇಲ್ಲ ಅಂದ್ರೆ ಕೆಳಗಡೆನೆ ಬೀಳ್ತೀರಿ, ಬೀಳಂಗಿಲ್ಲ, ಮ್ಯಾಲೆ ಕಟ್ಟಿರೋ ಅವರು, ಮಸ್ತ್ ಇರುತ್ತೆ. ಇದು ಒಂದ್ಸಲ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ. ಸಾಧ್ಯ ಆದ್ರೆ ಮಕ್ಕಳ ಜೊತೆ ಮಾಡ್ರಿ, ಅವ್ರಿಗೆ ಧೈರ್ಯನೂ ಬರುತ್ತೆ. ಯಾಕಂದ್ರೆ ಕಟ್ಟಿರೋದ್ರಿಂದ ಭಯ ಇರೋದಿಲ್ಲ ಮಕ್ಕಳು. ಇಂಥ ಆಟದಿಂದನೇ ಇವಾಗಿನಿಂದನೇ ಚಿಕ್ಕ ವಯಸ್ಸಿಂದನೇ ಮಕ್ಕಳಿಗೆ ಧೈರ್ಯ ತುಂಬಬೇಕು ಅಲ್ವಾ? ಆಟನೂ ಆಯ್ತು, ಧೈರ್ಯನೂ ಬಂತು. ಏನಂತೀರಿ? ಬನ್ನಿ ಆಡೋಣ. ಮನುಷ್ಯ 360 ಡಿಗ್ರಿ ಯಾವತ್ತಾದ್ರೂ ತಿರುಗಿ ನೋಡಿದ್ದೀರಾ? ಒಂಥರ ವಿಚಿತ್ರ ಅಲ್ವಾ? ನೆನ್ಸ್ಕೊಂಡ್ರೆ ಅನ್ಸುತ್ತೆ, ಯಪ್ಪ ಹೆಂಗಿದು ಹಿಂಗ್ ತಿರ್ಗೋದ್ರಿ. ಬನ್ನಿ, ಇಲ್ಲೊಬ್ರು ಮಾಡ್ತಾ ಇದಾರೆ ನೋಡ್ರಿ, ಮಸ್ತಾಗಿರುತ್ತೆ, ನೀವು ಟ್ರೈ ಮಾಡಿ.
ಹಾ, ಹತ್ರ ಬನ್ನಿ ಹಿಂಗೆ. ಹಾ, ದಡ ದಡ.
ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ಪುಷ್ಪ.
ತಾರಾ.
ಎಲ್ಲಿಂದ ಬರ್ತಾ ಇದ್ದೀರಿ?
Electronic city.
ಏನೊಂಥರ ಚೇಂಜ್ ಕಾಣ್ತಾ ಇದೀರಪ್ಪ, ಏನು ಇದು ಆಟ ಯಾವ್ದಿದೆ?
ಆಕ್ಚುಲಿ ನಾವ್ ಇವಾಗ ಜಿಪ್ ಲೈನ್ ಆಡಿ ಬಂದ್ವಿ.
ಆಡ್ ಬಂದ್ರ?
ಎಸ್,
ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟ್ ಆಗಿತ್ತು.
ಹಾ
ನಾರ್ಮಲ್ ಆಗಿ ಎಲ್ಲ ಮಾಡಕ್ ಆಗಲ್ಲ ಅಲ್ವಾ, ಸೊ ಹಾಗಾಗಿ ರೆಸಾರ್ಟ್ ಬಂದ್ರೆ
ಭಯ ಆಯ್ತು ಫಸ್ಟ್, ಸೊ
ಹಾ
ಮಾಡ್ಬೋದು.
ಆಮೇಲಿಂದ we enjoyed it.
Okay. ಇದು ಆಕ್ಚುಲಿ ಗೊತ್ತಿತ್ತಾ ಮುಂಚೆ? ಯಾರಾದ್ರೂ ಹೇಳಿದ್ರ, ಎಲ್ಲಾದ್ರೂ ನೋಡಿದ್ರ, ಗೂಗಲ್ ಸರ್ಚ್ ಮಾಡಿದ್ರ?
ಎಸ್, ಅಫ್ಕೋರ್ಸ್ ನಾವು ಒಬ್ರು ಯೂಟ್ಯೂಬ್ ಅಲ್ಲಿ ನೋಡಿದ್ದು, ಅವ್ರದ್ದು ರಿವ್ಯೂಸ್ ಚೆನ್ನಾಗ್ ಕೊಟ್ಟಿದ್ರು, ಮತ್ತೆ ಗೂಗಲ್ ಅಲ್ಲೆಲ್ಲ ರಿವ್ಯೂಸ್ ಚೆಕ್ ಮಾಡಿದ್ವಿ.
ಹ್ಮ್ ಹ್ಮ್ ಎಷ್ಟು ಪ್ಯಾಕೇಜ್ ಏನ್ ತಗೊಂಡಿದ್ದೀರಿ ನೀವು?
ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ವಿ. ನಾವು ಆಕ್ಚುಲಿ ನಾರ್ಮಲ್ ಪ್ಯಾಕೇಜ್ ತಗೊಂಡಿದ್ದು 1200 rupees plus 100 rupees for another 5 to 6 ಗೇಮ್ಸ್ಗೆ.
hmm Hmm
So total 1300 rupees.
Hmm hmm
So it includes breakfast and lunch, snacks.
ಎಷ್ಟು ಗಂಟೆಗೆ ಬಂದ್ರಿ?
9 o'clock.
ಎಷ್ಟು ಗಂಟೆಗೆ ಹೋಗ್ತಿದ್ದೀರಿ?
Morning 9.
6.
ಹಂಗಾರೆ ವರ್ತು ಅಂತೀರಿ?
ಹೌದು, ಖಂಡಿತ
Okay.
ಹಾ, ಬರ್ಬೋದಾ ಹಂಗಾರೆ?
Yeah, sure.
ಹಂಗೆ ಎಂಜಾಯ್
ಶೋರ್ ಬರ್ಬೋದು,
ಬರ್ಬೋದು ಬರ್ಬೋದು ಬರ್ಬೋದು.
ಮಾಡ್ಬೋದು ಬಂದು.
ಖಂಡಿತ ಬರ್ಬೋದು.
ಆಕ್ಚುಲಿ ಇಬ್ರು ಮೂರ್ ಜನ ಬರೋದಕ್ಕಿಂತ ಟೀಮ್ ಅಲ್ಲಿ ಬಂದ್ರೆ ಜಾಸ್ತಿ ಜನ ಇರುತ್ತೆ. ಸೊ ಎಲ್ಲಾ ಗೇಮ್ಸ್ ಕವರ್ ಮಾಡ್ಬೋದು, ಚೆನ್ನಾಗಿರುತ್ತೆ, ಸ್ಪಿರಿಟ್ ಆಗಿರುತ್ತೆ, ಮಾಡ್ಬೋದು.
ಹಾ, ಹೌದಾ?
ಎಸ್,
ಹಂಗಾರೆ
ಸೊ ಆಕ್ಚುಲಿ ನಮ್ ಟೀಮ್ ಅವರೆಲ್ಲ ಆ ಕಡೆ ಇದಾರೆ, ನಾವಿಬ್ರು ಮಾತ್ರ ಈ ಕಡೆ ಬಂದಿದೀವಿ.
ನಾವಿಬ್ರು ಅದು ಕಪಲ್ ಜಿಪ್ ಲೈನ್ ಇತ್ತು, ಸೊ ಅದಕ್ಕೆ ನಾವಿಬ್ರು ಮಾತ್ರ ಈ ಕಡೆ ಬಂದ್ವಿ.
okay, fine, thank you, thank you very much.
Thank you so much.
Thank you so much.
ನೀವು ಪ್ಯಾಕೇಜಲ್ಲಿ ಬಂದಿರ್ತೀರಿ, 1100 200 ಕೊಟ್ಟಿರ್ತೀರಿ, ಬಟ್ ಅದ್ಭುತವಾದ ಊಟ ಅಂತೂ ಮಸ್ತ್ ಇರುತ್ತೆ ಇಲ್ಲಿ ನೋಡ್ರಿ. ಸಾಲ್ ಹಿಡಿದು ಇಟ್ಟಿದ್ದಾರೆ, ಮತ್ತು ಅನ್ಲಿಮಿಟ್ ಸಿಗುತ್ತೆ. ಹಾಗಾಗಿ ಇದನ್ನು ಕೌಂಟ್ ಮಾಡಿದರೆ ನಾವು ಕೊಟ್ಟಿರೋ ದುಡ್ಡೇನು ಇದಕ್ಕೆ ಜಾಸ್ತಿ ಅಂತ ಅನ್ಸೋದಿಲ್ಲ. ಊಟ ಮಾಡಿದ ಮೇಲೆ ನೀವೇ ಹೇಳ್ತೀರಿ ಅದ್ಭುತವಾದ ಊಟ. ನೀರಿನಾಗ ಈಜು ಬಂದಿರ್ತೀರಿ, ಆಟ ಆಡಿ ಬಂದಿರ್ತೀರಿ, ಆ ಟೈಮ್ನಾಗ ಹೊಟ್ಟೆ ಹಸ್ತಿರುತ್ತೆ. ಆಹಾ, ಈ ಊಟ ಸಿಕ್ಕರೆ ಹೆಂಗಿರುತ್ತೆ ಹೇಳ್ರಿ. ಬುತ್ತಿ ಸರ್.
Badukina Butthi ನೋಡಿದೀನಿ ನಾನು.
ಹಾ, ನೋಡಿದಿರಿ?
ಯಾರು ಹೇಳ್ತಾ ಇದ್ದಿದ್ದು Badukina Butthi Badukina Butthi, ನಾನು ತೋರಿಸ್ತಾನೆ ಇದ್ರು.
ಹಾ, ಗೆಳೆಯರೇ, ರುಪ್ಪೀಸ್ ರೆಸಾರ್ಟ್ ನ ನಡೆಸ್ತಾ ಇರೋರು ಈಗ ನನ್ನ ಪಕ್ಕದಲ್ಲಿ ನಿಂತ್ಕೊಂಡಿರ್ತಕ್ಕಂಥ ಚಿನ್ನಸ್ವಾಮಿ ಅವರು. ಬನ್ನಿ, ಅವ್ರ ಜರ್ನಿ ಕೇಳೋಣ ಮೊದಲು, ಅದ್ರ ಕುತೂಹಲ ಇದೆ ನನಗೆ. ಆಮೇಲೆ ರೆಸಾರ್ಟ್ ಮಾತಾಡ್ತಾನೆ ಹೋಗ್ತೀವಿ. ಸರ್ ನಮಸ್ತೆ.
ನಮಸ್ತೆ ಸರ್, ನಾವು ಕನಕಪುರ, ಮೂಲತಃ ರಾಮನಗರ ಜಿಲ್ಲೆ. ಇದು ರೆಸಾರ್ಟ್.
ಹ್ಮ್
ನಾವು ಅನುಭವ ಅಂತ ಅಂದ್ರೆ ಯಾವ ಆಧಾರದ ಮೇಲೆ ನಾವು ಈ ರೆಸಾರ್ಟ್ಗೆ ಬರ್ಬೇಕಾಗಿತ್ತು ಈ ಫೀಲ್ಡ್ಗೆ ಅಂದ್ರೆ, ನಾವು ರೆಸಾರ್ಟ್ಗೆ ಬೇರೆ ಕಡೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂಥ ಗೆಸ್ಟ್ಗಳಿಗೆ ಕೊಡ್ತಕ್ಕಂಥ ಸೌಕರ್ಯ ಅದ ಆಧಾರದ ಮೇಲೆ, ಮತ್ತೆ ಅಲ್ಲಿ ಇರ್ತಕ್ಕಂಥ ಪರಿಸರನ ಯಾವ ರೀತಿ ಇಟ್ಕೋಬೇಕು, ಮತ್ತೆ ಅಲ್ಲಿ ಬಂದಂತ ಜನಕ್ಕೆ ಹೊಸ ತರ ಏನಾದ್ರು ಕೊಡಬೇಕು.
ಹ್ಮ್ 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 ಓಕೆ ಹಾಂ ಓಕೆ
ಬಟ್ ಹೈ ಕ್ಲಾಸಿಂದ ಹಿಡ್ದು ಮಿಡ್ಲ್ ಕ್ಲಾಸ್ವರೆಗೂ ಒಂದು ಜನಕ್ಕೆ ರೀಚ್ ಆಗುವಂತ ಒಂದು ದರದಲ್ಲಿ ಒಂದು ಮೂಲದ ಆ ಹಣದ ಅವಶ್ಯಕತೆ ಇರ್ತಕ್ಕಂಥ ಜನ ಇವತ್ತು ಸಂಪಾದನೆ ಮಾಡ್ತಾರೆ, ಕಳೀತಾರೆ.
ಹಾಂ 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 ಹಾಂ
ಯಾವ ರೀತಿ ಕಳಿಬೇಕು, ಅವಾಗ ಯಾವ ರೀತಿ ಸಿಗ್ಬೇಕನ್ನೋ ಆಧಾರದ ಮೇಲೆ ನಾನು ಫಸ್ಟ್ ಕರ್ನಾಟಕದಲ್ಲೇ ಬಿಗ್ಗೆಸ್ಟ್ ವೇವ್ ಪೂಲ್, ಕರ್ನಾಟಕದಲ್ಲೇ 9 ಫೀಟ್ ಏನು ಅಲೆ ಇವತ್ತು ಸಮುದ್ರದ ಕಡೆ ಹೋಗ್ಬೇಕಂದಂತ ಜನ ಇವತ್ತು ರುಪೀಸ್ ಕಡೆ ಮುಖ ಮಾಡಿದ್ದಾರೆ.
ಓಕೆ ಹಾಂ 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 ಓಕೆ
ಸಮುದ್ರದ ಕಡೆ ಹೋದಂತ ಸಂದರ್ಭದಲ್ಲಿ ಪ್ರಾಣಾಪಾಯಗಳಿರ್ತವೆ, ಇಲ್ಲ ಆದ್ರೆ ಅವ್ರಿಗೆ ಪ್ರಾಣಾಪಾಯ ಇರಲ್ಲ.
ಹ್ಞೂ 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 ಇರಲ್ಲ.
ಸಂತೃಪ್ತಿಯಾಗಿ ಮಕ್ಕಳು ಕೂಡ ಇವತ್ತು ಇಲ್ಲಿ ಆಟ ಆಡ್ಬೋದು.
ಹಾಂ ಓಕೆ
ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ಈ ಗೇಮ್ಸ್ಗಳು ಇನ್ಕ್ಲೂಡಿಂಗ್ ಗೇಮ್ಸು, ರೂಮ್ಸು ಫುಲ್ ಎಲ್ಲ ಕಂಪ್ಲೀಟ್. ಒಂದು ಪ್ಯಾಕೇಜಲ್ಲಿ ಬಂದ್ರೆ ನಮ್ದು 2,500, 3,000, 3,500 ಪರ್ ಹೆಡ್ ಊಟ ತಿಂಡಿ ಗೇಮ್ಸ್ ಆಲ್ ಇನ್ಕ್ಲೂಡಿಂಗ್ ಪ್ಯಾಕೇಜು 1,000 ರೂಪಾಯಿ, 1,200 ರೂಪಾಯಿ, 1,400 ರೂಪಾಯಿ.
ಹ್ಞೂ
ಅಂದ್ರೆ ಕನಿಷ್ಠ ಒಂದು ಮಿಡ್ಲ್ ಕ್ಲಾಸ್ ಪೀಪಲ್ಗೂ ಕೂಡ ಒಂದು ಬೆಳಗ್ಗೆಯಿಂದ ವಾರಾನ್ಗಟ್ಲೆ ಸುತ್ತಿ ತಿಂಗಳಾನ್ಗಟ್ಲೆ ಅವರು ದುಡ್ದು ದಣಿವಾಗಿ ವರ್ಷಾನ್ಗಟ್ಲೆ ಎಲ್ಲಾರು ಫ್ಯಾಮಿಲಿ ಹೋಗ್ಬೇಕಂದ್ರೆ ಅವ್ರಿಗೆ ತುಂಬಾ ಕಮ್ಮಿ ಅಮೌಂಟಲ್ಲಿ ಖರ್ಚಾಗುವಂತ ವ್ಯವಸ್ಥೆಯಲ್ಲಿ ಇವತ್ತು ರುಪೀಸ್ ರೆಸಾರ್ಟ್ನ ನಾವು ಮಾಡ್ಕೊಂಡು ಬರ್ತಾ ಇದೀವಿ.
ಹ್ಞೂ ಹ್ಞೂ
ಅನೇಕ ಗೇಮ್ಸ್ಗಳು ಇಲ್ಲಿ ವಾಟರ್ ಪಾರ್ಕ್ ಇನ್ನು ಇನ್ನಿತರೆ ಈಗ ಮಾಡಿರ್ತಕ್ಕಂಥ ಲ್ಯಾನ್ ಆಗಿರ್ಬೋದು, ಹಸ್ರಾಗಿರ್ಬೋದು, ಪ್ರಕೃತಿ ಯಾವ ರೀತಿ ಇರ್ಬೇಕನ್ನೋದು ತೋರಿಸುವಂತ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಯಾವ ರೀತಿ ಎಂಟರ್ಟೈನ್ಮೆಂಟ್ ಮಾಡ್ಬೋದು ಅಂತಕ್ಕಂಥದ್ದಾಗಿರ್ಬೋದು, ಕಡಿಮೆ ಅಮೌಂಟಲ್ಲಿ ಕೂಡ ನಾವು ಯಾವ ರೀತಿ ಜನಗಳಿಗೆ ಕೊಡ್ಬೋದು ಅನ್ನುವಂಥ ಒಂದು ಚೌಕಟ್ಟಿನಲ್ಲಿ ನಾವು ಇದನ್ನ ನಡೆಸುವಂತ ಪ್ರಯತ್ನದಲ್ಲಿ ಇದ್ದೀವಿ. ಈಗಾಗಲೇ ಸಾಕಷ್ಟು ಮುನ್ನಡೆಯಲ್ಲಿ ನಡೀತಾ ಐತೆ. ಮತ್ತೆ ನಮಗೆ ಗ್ರಾಹಕರು ಕೂಡ ಗೆಸ್ಟು ತುಂಬಾ ಕೋಪರೇಟ್ ಕೂಡ ಮಾಡ್ತಾ ಇದ್ದಾರೆ. ತುಂಬಾ ಜನ ಬಂದು ನಮಗೆ ಎಂಕರೇಜ್ ಅನ್ನ ಕೊಡ್ತಾ ಇದ್ದಾರೆ. ಅದರಿಂದ ಪರಿಸರನು ಯಾವ ರೀತಿ ಇರ್ಬೇಕನ್ನೋದ್ರನ್ನ ಮೇಂಟೈನ್ ಮಾಡ್ಕೊಂಡು ಮತ್ತೆ ಅದನ್ನ ಯಾವ ರೀತಿ ಸೌಂದರ್ಯನ ಹೆಚ್ಚಿಸ್ಕೋಬೇಕನ್ನೋ ಆಧಾರದ ಮೇಲೆ ನಾವಿವತ್ತು ಎಲ್ಲ ಇಲ್ಲಿ ಆಡ್ತಕ್ಕಂಥ ಜನಗಳಿಗೆ ಬಂದಿರ್ತಕ್ಕಂಥ ಗೆಸ್ಟ್ಗಳಿಗೆ ಕಫಲ್ ಜಿಪ್ ಲೈನ್ ಇರ್ಬೋದು, ಮತ್ತೆ ಬುಲ್ ರೈಡ್ ಇರ್ಬೋದು, ಕೇರಮ್ಮು, ಚೆಸ್ಸು, ಮತ್ತೆ archery, wave pool, swimming pool, ಮತ್ತೆ ರಾಕೆಟ್ ಎಜೆಕ್ಟ್ರು, ಮತ್ತೆ ಬುಲ್ ರೈಡು, ಮತ್ತೆ 360 ಡಿಗ್ರಿ ಸೈಕಲ್ಲು, ಹಾರ್ಸು ರೈಡಿಂಗು.
ಹ್ಞೂ ಆರು ಹ್ಞೂ ಹ್ಞೂ
ಅಂದ್ರೆ ಬೆಳಗ್ಗೆ ಬಂದಂತ ಜನ ನೈಟ್ ಕೂಡ ನಾವು ಕ್ಯಾಂಪಿನ್ ಮಾಡ್ತೀವಿ.
ಹ್ಞೂ
ನೈಟ್ ಎಲ್ಲ ಫೈರ್ ಕ್ಯಾಂಪ್ ಇರ್ತದೆ, ಅಲ್ಲೆಲ್ಲ ಎಂಜಾಯ್ ಮಾಡ್ತಾರೆ.
ಹ್ಞೂ
3-4 ಅವರ್ಸು, 6 ಗಂಟೆಗೆ ಸ್ಟಾರ್ಟ್ ಆದ್ರೆ 10 ಗಂಟೆ ಎಂಜಾಯ್ ಮಾಡ್ತಾರೆ.
ಹ್ಞೂ.
ತುಂಬಾ ಅವ್ರಿಗೆ ಮೈಂಡು ಫ್ರೀಯಾಗಿ ಇದ್ ಮಾಡಿ ಫುಲ್ಲು ಫ್ಯಾಮಿಲಿ ಎಂಜಾಯ್ ಮಾಡುವಂತ ವ್ಯವಸ್ಥೆ ಇರ್ಬೋದು. ಬೆಳಗ್ಗೆಯಿಂದ ಸಂಜೆ ಗಂಟ ಮತ್ತೆ ವೇಫುಲ್ ಆನ್ ಮಾಡಿದಂಥ ಸಂದರ್ಭದಲ್ಲಿ ರೈನ್ ಡ್ಯಾನ್ಸ್ ಆನ್ ಮಾಡಿದಂಥ ಡ್ಯಾನ್ಸ್ ಯಾರು ತುಂಬಾ ಚೆನ್ನಾಗಿ ಹೊಡಿತಾರೆ ಅವ್ರಿಗೆ ಪ್ರೈಸಸ್ ಕೂಡ ಅನೌನ್ಸ್ ಮಾಡ್ತೀವಿ.
ಓಕೆ.
ಒಂದು ವಿಧ ವಿಧವಾದಂತ ವಿಭಿನ್ನವಾಗಿ ನಾವು ಗೇಮ್ಸ್ಗಳನ್ನ ಆಡಿಸಿ ಎಂಟರ್ಟೈನ್ ಮಾಡುವಂತ ಉದ್ದೇಶದಿಂದ ಅವ್ರಿಗೆಲ್ಲ ರೀತಿಯ ಸೌಕರ್ಯವನ್ನು ನಾವು ಅತಿ ಕಡಿಮೆ ದುಡ್ಡಲ್ಲಿ ನಾವು ಕೊಡ್ತಾ ಇದೀವಿ. ನೋಡಿ, ಬೇರೆ ಕಡೆ ನಾವು ಹೋಲ್ಸ್ಕೊಂಡಂತ ಸಂದರ್ಭ ನೀವು ಚೆಕ್ ಮಾಡಿ, ಒಂದು ರ್ಯಾಕೆಟ್ ಎಜೆಕ್ಟ್ ಆಗಿರ್ಬೋದು, ಕಪಲ್ ಜಿಪ್ ಲೈನ್ ಆಗಿರ್ಬೋದು, 360 ಡಿಗ್ರಿ ಸೈಕಲ್ ಆಗಿರ್ಬೋದು, ಮತ್ತೆ ATV bike ಆಗಿರ್ಬೋದು, ಒಂದೊಂದು ಗೇಮ್ಸ್ಗೆ 150 ರೂಪಾಯಿ, 200 ರೂಪಾಯಿ, 100 ರೂಪಾಯಿ ಮಾಡ್ತಾರೆ. ನಮ್ದು all games including 100 rupees.
ಓಹೋ ಹೋ.
That is a challenge issue.
ಹ್ಮ್ ಹ್ಮ್ ಅಂದ್ರೆ ಈಗ 1400 ರೂಪಾಯಿ ಏನು ಕಟ್ಟಿರ್ತಾನೆ, ಅದರೊಳಗಡೆ ಈ ಪ್ಯಾಕೇಜ್ ಇಲ್ಲ.
ನೀವು 1400, 1200 ಎಲ್ಲ ಇನ್ಕ್ಲೂಡಿಂಗ್ ಒಂದು ಪ್ಯಾಕೇಜಲ್ಲೂ ಕೂಡ ಬರ್ತದೆ.
ಹ್ಮ್ ಹ್ಮ್
ಪ್ಯಾಕೇಜು 100 ರೂಪಾಯಿ ತಗೊಂಡಂತ ಸಂದರ್ಭದಲ್ಲಿ ಈಗ ಆ 100 ರೂಪಾಯಿಗೆ ಎಲ್ಲಾ ಗೇಮ್ಸು ಬರ್ತದೆ.
ಹ್ಮ್ ಓಕೆ ಓಕೆ.
ಇದು 1400 ಬಂದಂತ ಪ್ಯಾಕೇಜ್ ಅದು ಇನ್ಕ್ಲೂಡಿಂಗ್ ಆಗ್ತದೆ.
ಹ್ಮ್ ಹ್ಮ್ ಅದರಲ್ಲೆಲ್ಲ ಈ ಗೇಮ್ ಇರಲ್ಲ.
ಆ ಗೇಮ್ ಇರಲ್ಲ.
ಹ್ಮ್
1000 ರುಪೀಸ್ ತಕೊಂಡ್ ಆ ಗೇಮ್ ಇರ್ತದೆ 1400 1000 ರುಪೀಸ್ ತಗೊಂಡಂತ ಸಂದರ್ಭದಲ್ಲಿ ಈ ಗೇಮ್ ಇರಲ್ಲ.
ಹ್ಮ್ ಓಕೆ
ಅವ್ರಿಗೆ ಆಡ್ಬೇಕು ಅಂತ ಅಂದಾಗ 100 ರೂಪಾಯಿ ಕೊಟ್ಟಾಗ ಇನ್ಕ್ಲೂಡಿಂಗ್ ಮಾಡಿದ್ರೆ ಈ ಎಲ್ಲಾ ಗೇಮ್ಸ್ ಸಿಗ್ತವೆ.
ಓಕೆ ಓಕೆ ಅವ್ರಿಗೆ ಒದಗಲಿ, 1000 ರೂಪಾಯಿ ಕೊಟ್ಟವನಿಗೆ ಕೂಡ ಅನ್ನೋ ಉದ್ದೇಶ.
ಅಂದ್ರೆ ಪ್ಯಾಕೇಜ್ ಅಲ್ಲಿ ಡಿಫ್ರೆಂಟ್ ಮಾಡಿದಂತ ಸಂದರ್ಭದಲ್ಲಿ ಈ ಗೇಮ್ಸ್ ಮಾತ್ರ ನಾವು ಕಮ್ಮಿ ಮಾಡಲ್ಲ.
ಹ್ಮ್ ಹ್ಮ್
100 ರುಪೀಸ್ ಎಲ್ಲಾರು ಆಡ್ಲಿ ಅನ್ನೋ ಉದ್ದೇಶದಿಂದ ಕೊಟ್ಬಿಡ್ತೀವಿ.
ಓಕೆ.
ವೇವ್ ಫುಲ್ ಆಗಿರ್ಬೋದು, ರೈನ್ ಡ್ಯಾನ್ಸ್ ಆಗಿರ್ಬೋದು, ಬುಲ್ ರೈಡ್ ಆಗಿರ್ಬೋದು, ಮತ್ತೆ ಬೇರೆ ಗೇಮ್ಸ್ ಇತರೆ ಇರ್ಬೋದು, ಅವನ್ನೆಲ್ಲ ಕಾಂಪ್ಲಿಮೆಂಟ್ರಿ ಕೊಡ್ತೀವಿ.
ಹ್ಮ್ ಹ್ಮ್
1000 ತಗೊಂಡ್ರು ಕೂಡ ಅವ್ರು ಆಡ್ಬೋದು.
ಹ್ಮ್
100 ರುಪೀಸ್ ಕೊಟ್ಟಾಗ ಆಲ್ ಇನ್ಕ್ಲೂಡಿಂಗ್ ಗೇಮ್ಸು ಅವ್ರಿಗೆ ಬರ್ತವೆ. ಅದ್ರ ಅರ್ಥ ಏನಂದ್ರೆ ಮನೆ ಮಂದಿ ಬಂದಂತ 5 ಜನ, 5 ಜನನು ಕೂಡ ಕಂಪ್ಲೀಟ್ ಆಗಿ ಆಡ್ಬೋದು.
ಆಡಬಹುದು. ಒಂದು 500 ರೂಪಾಯಿ ಕೊಟ್ಟರೆ ಎಲ್ಲವನ್ನೂ ಆಡ್ಬೋದು.
ಈಗ 500 ರೂಪಾಯಿ ಕೊಟ್ಬಿಟ್ರೆ 5 ಜನ ಕೂಡ ಎಲ್ಲಾ ಗೇಮ್ಸ್ ಆಡ್ತಾರೆ.
ಹಾಂ ಹಾಂ.
ಅದೇ ಒಂದೊಂದ್ ಗೇಮ್ಗೆ 100 200 ತಗೊಂಡಂದ 600 700 ಆಯ್ತದೆ.
ಹ್ಮ್
5 ಜನ ಬಂದ್ರೆ 3000 ಆಗ್ತದೆ.
ಹ್ಮ್
ಆವಾಗ ಆಡ್ದೇನೆ ಹೋಗುವಂತ ಚಾನ್ಸಸ್ ಇರ್ತದೆ. ಆಡ್ಲಿ ಅನ್ನೋ ಉದ್ದೇಶದಿಂದ ಇನ್ಕ್ಲೂಡಿಂಗ್ ಆಲ್ ಗೇಮ್ಸ್ 100 ರೂಪಾಯಿಗೆ ನಾವು ಕೊಡ್ತಾ ಇದೀವಿ.
ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಹೇಮಂತ್ ಮಾತಾಡ್ತಿರೋದು. ಇವತ್ತು ನಾನು ರುಪಿ ರೆಸಾರ್ಟ್ ಅಲ್ಲೇ ಇದ್ದೀನಿ. ಆಸ್ ಎ ಕರ್ನಾಟಕದ ಬಿಗ್ಗೆಸ್ಟ್ ವೇಫುಲ್ ಎಲ್ಲ ನೋಡಿರ್ಬೋದು, ತುಂಬಾ ಆ್ಯಡ್ ಆಗಿದೆ. ನಮ್ಮ ಕರ್ನಾಟಕದ ಬಿಗ್ಗೆಸ್ಟ್ ವೇಫುಲ್ ರನ್ನಿಂಗ್ ಇದೆ. ಸೊ ಈ ಕಡೆ ಬಂದ ನಮ್ಮ ರಾಮನಗರ ಉಜ್ಜೀವನ್ ಗಾಯ್ಸ್. ಹಾಯ್. ಸೊ ನಮ್ಮ ರಾಮನಗರದಿಂದ ಉಜ್ಜೀವನ್ ಬ್ರಾಂಚಿನ ಬಂದಿದ್ದಾರೆ. Hi hello sir. So David ಬಂದಿದ್ದೀರಾ, ಹೇಗಿದೆ ಎಕ್ಸಾಕ್ಟ್?
ಸರ್ ತುಂಬಾ ಚೆನ್ನಾಗಿದೆ ಸರ್.
ಸೊ ಓಕೆ, ಸೊ ವೇಫುಲ್ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ sir?
ಫಸ್ಟ್ ಟೈಮ್ ಬರ್ತಾರೆ, ತುಂಬಾ ಚೆನ್ನಾಗಿದೆ. Sir ತುಂಬಾ ಖುಷಿ ಆಗ್ತಿದೆ ನಮಗೂ. ಏನಿರ್ಬೋದು ಅನ್ನೋದು ಎಕ್ಸೈಟ್ಮೆಂಟ್ ಇದೆ sir.
Yes, hello ma'am, what is your name?
Madhuri.
Madhuri. So madam, ನೀವು ಫಸ್ಟ್ ನೋಡಿದಾಗ ಸೊ ನಿಮ್ಗೆ ಎಕ್ಸೈಟ್ಮೆಂಟ್ ಏನ್ ಅನಿಸ್ತು? ಸರ್ ಒಳ್ಳೆ ಒಂದು ಫೀಡ್ಬ್ಯಾಕ್ ಕೊಡ್ತೀರಾ?
ಸರ್, ನಾವೆಲ್ಲ ಜಾಸ್ತಿ ಬೇರೆ ಬೇರೆ ಇದು ವಂಡರ್ಲಾ ಅಲ್ಲಿ ಇಲ್ಲಿ ಹೋಗ್ತಾ ಇದ್ವಿ ವೇಫುಲ್ಗೆಲ್ಲ. ನಾವ್ ಇಲ್ಲೇ ಬಂದಿದ್ದು ರೆಸಾರ್ಟ್ ಅಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಚೆನ್ನಾಗಿದೆ ಸರ್.
ಸೊ ರಾಮನಗರದಿಂದ ಎಷ್ಟು ಜನ ಬಂದಿದೆ ಸರ್?
ಸರ್ ಒಂದು
150.
Yes sir, ನಮ್ಮ ರಾಮನಗರ ಬ್ರಾಂಚ್ ಇಂದ 150 ಮೆಂಬರ್ಸ್ ಬಂದಿದ್ದಾರೆ ಅಂದ್ರೆ ಹೇಳಿ ಮಾತೇ ಎಲ್ಲ ನಮ್ಮ ವೇಫುಲ್ ಇವತ್ತು ಫುಲ್ ಧಮಾಕ್ ಆಗಿರುತ್ತೆ. ಎಸ್, ಎಲ್ಲ ರೆಡಿ ಇದ್ದೀರಲ್ಲ? Yes, thank you so much sir.
Sir ನಮಸ್ತೆ.
ನಮಸ್ತೆ ಸರ್.
ಏನು ಅದ್ಭುತವಾಗಿ ಮಾತಾಡ್ತಿದ್ರಿ, ಈ ಕಲೆ ಹೇಗೆ ಮತ್ತು ನಿಮ್ಮ ಹಿನ್ನೆಲೆ ಏನು?
ಸರ್ ಏನಿಲ್ಲ, ಬಟ್ ನಾನು ಬೇಸಿಕ್ ಆಗಲಿ ಇದೇ ವರ್ಕಲ್ಲಿದ್ದೆ. ಸೊ ನಾನು ಬೇಸಿಕ್ ಆಗಿ DJ work ಮಾಡ್ತೀನಿ, ಆಸ್ ಎ ಇನ್ಸ್ಟ್ರೂಮೆಂಟ್ಸ್ ಕೂಡ ಪ್ಲೇ ಮಾಡ್ತೀನಿ. ಸೊ ನಾನು ಇಲ್ಲಿ ಬಂದೆ ಕರೆಕ್ಟಾಗಿ ಒಂದು ವರ್ಷ ಆಯಿತು ಸರ್, ಒಂದು ವರ್ಷ ಆಗಿದೆ. ಸೊ ನಮಗೆ
ಆಕ್ಚುಲಿ ನನಗೆ ಅರ್ಥ ಆಗದಿದ್ದು ಡಿಜೆ ಗಿಜೆ ಅಂದ್ರೆ ನೀವು ಏನ್ ಕೋರ್ಸ್ ಮಾಡಿ ಬರ್ತೀರಾ ಅಥವಾ ಹೇಗೆ ಇದು ಏನು ಕಲಿಯೋದಾ ಏನದು?
ಹಾಂ ಸರ್, ಕಲಿಯೋದಂದ್ರೆ ಡಿಜೆನೇ ಮೇನ್, ಡಿಜೆನೇ ಡಿಸ್ಕೋ ಜಾಕಿ ಅಂತ ಮೇನ್ ಫುಲ್ ಆಗಿರೋದು. ಸೊ ಇಲ್ಲಿ ಬರುವಂಥ ಕಸ್ಟಮರ್ಗೆ ನಾವು ಎಂಟರ್ಟೈನ್ಮೆಂಟ್ ಕೊಟ್ಟು ಅವ್ರಿಗೆ ಚೆನ್ನಾಗಿ ನಾವು ಎಂಜಾಯ್ ಕೊಟ್ಟೆ ಅವರು ತುಂಬ ಖುಷಿಯಾಗಿ ವರ್ಕ್ ಮಾಡ್ತಾರೆ. ಸೊ ನಾವು ಇಲ್ಲಿ ಒಂದನ್ನ ಕ್ಲೀನಾಗಿ ವರ್ಕ್ ಪ್ರೊಡ್ಯೂಸರ್ ಮಾಡಿದೆ. ಸೊ ಇವತ್ತು 10 ಜನ ಬಂದೆ, 10 ಜನ ಹೋಗಿ ಒಂದು 100 ಜನ ಕೇಳ್ತಾನೆ, 10 ಜನ ಹೋಗಿ 100 ಜನ ಆಗೇ ಆಗುತ್ತೆ. ಸೊ ಅದಕ್ಕಾಗಿ ನಾವು ನಮ್ಮ ಕೈಯಲ್ಲಿ ಆಗೋದು ಏನು ವರ್ಕ್ ಇದೆ ಖಂಡಿತ 100% ಕೊಡ್ಲೇಬೇಕು ಸರ್ ನಾವು.
ನೀವು ಇದು ಕಲ್ತಿದ್ದ ಇದು?
ಸರ್? ಸೊ ನಾನು ನಮ್ಮ ಫ್ಯಾಮಿಲಿ ಎಲ್ಲ ಇದೇ ವರ್ಕ್ ಸರ್. ನಮ್ಮ ಫ್ಯಾಮಿಲಿ ಎಲ್ಲ ರಾಮನಗರ ಸರ್.
ಹೌದಾ? ಯಾವ ಊರು ನಿಮ್ದು? ರಾಮನಗರ. ನಿಮ್ ಫ್ಯಾಮಿಲಿ ಎಲ್ಲ ಇದೇ ವರ್ಕ್ ಮಾಡ್ತೀರಾ?
ನಮ್ಮ ತಂದೆ ಬಂದೆ ಗುಡ್ ಸಿಂಗರ್, ಸಿ ಅಶ್ವಥ್ ಅವ್ರ ಟೀಮಲ್ಲಿ ಇದ್ರು.
ಹಾ
ಸೊ ನಮ್ಮ ಬ್ರದರ್ ಕೂಡ ಸಿಂಗರ್ಸೇ.
ಹಾ,
ಓಕೆ, ಬಟ್ ಎಲ್ಲ ಫ್ಯಾಮಿಲಿ ಇದೇ ಇರೋದ್ರಿಂದ ನಾವು ಇದೇ ಲೈನಲ್ಲಿ ಬಂದವು ಸರ್.
ಹೌದಾ?
Yes sir.
ಈಗ ಹೇಗಿದೆ ನಿಮ್ ಲೈಫ್?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ
ಚೆನ್ನಾಗಿದೆ. ಬಂದವ್ರನ್ನೆಲ್ಲ ಎಂಟರ್ಟೈನ್ಮೆಂಟ್ ಮಾಡ್ತೀರಿ, ಹೇಗೆ ಅದನ್ನ ಅಷ್ಟು ಅವರು ಎನರ್ಜಿ ಇಟ್ಕೋತೀರಿ?
ಖಂಡಿತ ಸರ್. ಅದೇ ಸರ್, ಜನ ನೋಡ್ತಾ ಇದ್ರೆ ಎಂತ ಟಯರ್ಡ್ ಇದ್ರು ಆ ಎನರ್ಜಿ ಬ್ಯಾಕ್ ಬಂದೇ ಬರುತ್ತೆ.
ಹಾ
ಜನ ನೋಡಿದ ನಾವು ಎಷ್ಟೇ ಟಯರ್ಡ್ ಆಗಿದ್ರು ಪಿಕಪ್ ಆಗೇ ಆಗುತ್ತೆ.
ಹಾ ಹಾ
ಅವ್ರಿಗೆ ಆಡ್ಸೋದು, ಆಡಿಯಾಡ್ಸೋದು, ಡ್ಯಾನ್ಸ್ ಮಾಡಿಸೋದು, ಆ ಎನರ್ಜಿ ನಮ್ಗೆ ಅವ್ರು ತೋರ್ಸಿನ ಸರ್ ರೆಸ್ಪಾನ್ಸ್ ಸಿಗೋದು ನಮಗೆ
ಹಾ. ಈ ಮನೆಯಿಂದ ಅದನ್ನೆಲ್ಲ ಏನಿದ್ರು ಗಂಟ ಕಟ್ಬಿಟ್ಟು ಹಾಕ್ಬಿಟ್ಟು ಬಂದ್ಬಿಟ್ಟಿರ್ತೀರ?
ಖಂಡಿತ ಸರ್. ಇಲ್ಲಿ ಬಂದೆ ಬೆಳಗ್ಗೆ ಆಗೋದು ಗೊತ್ತಾಗಲ್ಲ, ಹೊತ್ತು ಮುಳುಗೋದು ಗೊತ್ತಾಗಲ್ಲ.
ಹಾ
ಬೆಳಗ್ಗೆ ಆದ ತಕ್ಷಣ ಹೊತ್ತು ಮುಳುಗೋದು ಯಾವಾಗ ಅನ್ನೋದು ಗೊತ್ತಿಲ್ಲ. ಹಿಂಗೆ ತಿರುಗಿ ತಿರುಗೋಷ್ಟಲ್ಲಿ ಬೆಳಕಾಗಿ ಕತ್ಲೆ ಆಗೋಯ್ತದೆ.
ಹಾ ಹಾ.
ಹಿಂಗಿದ್ದಾಗ ನಾವೇನಂತ ಹೇಳಕ್ಕಾಗಲ್ಲ ಸರ್.
ಹಾಗಾದ್ರೆ ಸಿಂಪಲ್ ಆಗಿ,
ಮನೆ ಮನೆ ಮಠ ಅನ್ನೋದೇ ಮರ್ತೋಗ್ಬಿಡ್ತೀವಿ ಇಲ್ಲಿ ಬಂದ ತಕ್ಷಣ.
ಹಾ,
ಆದ್ರೂ ನೆನ್ಪು ಮಾಡ್ಕೊಂಡು ಲಂಚ್ ಟೈಮಲ್ಲಿ ಮನೆಗೆ ಫೋನ್ ಮಾಡಿ ಮಗು ಹೇಗಿದೆ, ನೀ ಹೇಗಿದ್ಯಾ, ಮಗು ಊಟ ಮಾಡ್ತಾ ಆರಾಮಾಗಿದ್ಯಾ ಅಂತ ಒಂದು ಅಪ್ಡೇಟ್ ತೊಗೊಂಡ್ತಾ ಇರ್ತೀವಿ. ಬಟ್ ನಾವೇ ಮರ್ತೇ ಬಿಡ್ತೀವಿ. ಫೈರ್ ಕ್ಯಾಂಪಲ್ಲಿ 7 ಗಂಟೆಯಿಂದ 11 ಗಂಟೆ ಹೇಗೆ ಹೋಗೋದು ಅನ್ನೋದೇ ಗೊತ್ತಾಗಲ್ಲ ನಮಗೆ
ಹಾಗಾದ್ರೆ ಸಿಂಪಲ್ ಆಗಿ ಲೈಫ್ ಅಂದ್ರೆ ಏನಂತ ಹೇಳ್ತೀರಿ?
ಸರ್. ಲೈಫ್ ಅನ್ನೋದು ಸೊ ಎಲ್ಲ ನಮ್ಮಲ್ಲಿ ಇರ್ತಾರೆ ಸರ್, ಅದನ್ನ ಕ್ಲೀನಾಗಿ ಯೂಸ್ಫುಲ್ ಮಾಡ್ಕೋಬೇಕು ಲೈಫ್ ಅನ್ನೋದು.
ಹ್ಮ್. ಹಾ ಹಾ
ಸೊ ನಮ್ಗೆ ಆರಾಮಾಗಿ ಎಂಜಾಯ್ ಮಾಡ್ತೀನಿ ಅಂದ್ಬಿಟ್ಟು ಮನೆ ಮಠ ಏನು ನೋಡದೆ ನಾವು ಆಗಿದ್ದೆ ಆಗಲ್ಲ.
ಹಾ.
ಎಲ್ಲ ಕಡೆ ಬ್ಯಾಲೆನ್ಸಿಂಗ್ ಆಗಿ ಇರಬೇಕಲ್ಲ ಸರ್.
ಓಕೆ.
ಜೀವನ ಅನ್ನೋದು ತಕಡಿ ಇದ್ದಂಗೆ, ಈ ಕಡೆ ಡೌನ್ ಆಯ್ತು ಅಂದ್ರೆ ಈ ಕಡೆ ಅಪ್ ಆಗುತ್ತೆ.
ಹಾ
ಈ ಅಪ್ ಆಗೋಯ್ತು ಅಂದ್ಬಿಟ್ಟು ನಾವು ಡೌನ್ ಅನ್ನ ಬಿಡಬಾರ್ದು.
ಹಾ ಹಾ
ಇದನ್ನ ಬ್ಯಾಲೆನ್ಸಿಂಗ್ ಮಾಡಿದ್ರು ಮನೆಯವ್ರು ಒಂದ್ ವಾರ ಈಚೆ ಹೋದ್ರು ಚೆನ್ನಾಗಿ ರೆಸ್ಪಾನ್ಸ್ ಆಗಿರುತ್ತೆ.
ಹಾ
ಇವನ್ನೆಲ್ಲ ಇಟ್ಟಾಡ್ಕೊಂಡು 3 ದಿನ ಹೋದ್ರು ಮನೆಗೆ ಬರಲ್ಲ, ಇವ್ಗೆ ಏನ್ ಮಾಡ್ಬೇಕಂತ ಅವರು ಕೂಡ ನಂಗೆ ಅವಾಜ್ ಹಾಕ್ಬಾರ್ದು.
ಹಾ
ಅವ್ರಿಗೆ ಏನ್ ಬೇಕಾದ್ರೆ ಬ್ಯಾಕ್ ಅಪ್ ಮಾಡಿ ಬಂದ್ರೇನೆ ಅವರು ನೆಮ್ಮದಿಯಾಗಿರ್ತಾರೆ ಮನೇಲಿ.
ಹಾ ಹಾ ಹಾ
ಸೊ ನಾನು ಬಂದು ಇವತ್ತು 2 ದಿನ ಆಯ್ತು, ಒಂದ್ ಕೂಡ ಯಾಕೆ ನೀವು ಫೋನ್ ಮಾಡಿಲ್ಲ, ಯಾಕೆ ಇನ್ನ ನಮ್ಮ ಮನೆ ಕಡೆ ಬಂದಿಲ್ಲ, ನಮ್ಗೆ ಏನ್ ಮಾಡಿಲ್ಲ ಮಾಡ್ತಿಲ್ಲ ಅಂತ ಕೇಳಲ್ಲ. ಯಾಕಂದ್ರೆ ನಾವು ಕರೆಕ್ಟ್ ಆಗಿದೀವ, ಅದು important sir.
ಹಾ. Super bro, super ಆಗಿತ್ತು, ಚೆನ್ನಾಗಿತ್ತು, thank you.
Thank you sir.
ಇದು ನಮ್ಮ ಒಂದು ಜನಕ್ಕೆ ಬಂದಂತ ಗೆಸ್ಟ್ಗಳಿಗೆ ರೀಚ್ ಆಗ್ಲಿ ಅಂದ್ರೆ ಕಡಿಮೆ ಬಜೆಟ್ ಇಟ್ಕೊಂಡಂತ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸಾಮಾನ್ಯ ಜನಕ್ಕೂ ಇದಕ್ಕೂ ಕೈಗೆಟಕ್ಬೇಕು, ಅವ್ರು ಸಂತೃಪ್ತಿಯಾಗಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತ.
ಅನ್ನೋದು.
ವೆಜ್ ಇರ್ತದೆ, ನಾನ್ ವೆಜ್ ಇರ್ತದೆ. ಬೆಳಗ್ಗೆ ಅನ್ಲಿಮಿಟೆಡ್ ವೆಜ್ಜು, ಮತ್ತೆ ಮಧ್ಯಾಹ್ನ ಅನ್ಲಿಮಿಟೆಡ್ ನಾನ್ ವೆಜ್ಜು ವೆಜ್ಜು ಎಲ್ಲ ಇನ್ಕ್ಲೂಡಿಂಗ್ ಆಗಿ ನಾವು ಪ್ಯಾಕೇಜಲ್ಲೇ ಕೊಟ್ಬಿಡ್ತೀವಿ.
ಸರ್ ಏನು ಸರ್ ಇದು?
ಸರ್ ಮೇನ್ಲಿ ಇದು ಸಬ್ಬಕ್ಕಿ ಪಾಯಸ ಇವತ್ತಿನ ಸ್ಪೆಷಲ್.
ಸಬ್ಬಕ್ಕಿ ಪಾಯಸ.
ಸ್ವೀಟ್ ಇಂದ ಶುರು ಆಗುತ್ತೆ ನಮ್ದು. This the first item.
ಹಾಂ, ಓಕೆ. ಹಾಂ
ಇದು ನಮ್ಮಲ್ಲಿ ರೋಟಿ ಕುಲ್ಚಾ ಡೈಲಿ ಒಂದೊಂದ್ ತರ ಇರುತ್ತೆ.
ಹಾಂ
ಇದು ಸೆಕೆಂಡು. ಇದಕ್ಕೆ ಇದು ಚಿಲ್ಲಿ ಚಿಕನ್ ಇರುತ್ತೆ, ಆಯ್ತಾ
ಹಾಂ ಹಾಂ ಒಂದು. ಓಕೆ
ಸರ್? ಇದು chicken gravy type.
Chicken gravy.
ಹಾ,
ಇದು ಈ ಊಟದ ಜೊತೆಗೆ ಇಷ್ಟು ಬರುತ್ತೆ ಸರ್?
ನೀವು ಅನ್ಲಿಮಿಟೆಡ್ ಸರ್, ಎಷ್ಟು ಬೇಕಾದ್ರೆ ತಿನ್ಬೋದು. ಇದು ಎಷ್ಟು ಬೇಕಾದ್ರೆ ತಗೋಬಹುದು, ಏನ್ ತೊಂದ್ರೆ ಇಲ್ಲ.
ಯಾವ್ದು ಎಷ್ಟು ಬೇಕಾದ್ರೂ ತಗೋಬೋದು.
ಇದು ರಸಮ್ ಸರ್ ಆಕ್ಚುಲಿ.
ರಸಮ್ ಸೂಪರ್. ಹಾಂ,
ಸರ್ ಇದು ವೈಟ್ ರೈಸ್.
ವೈಟ್ ರೈಸ್ ಇಷ್ಟು ನಾನ್ ವೆಜ್ ಅಲ್ಲಿ ಬರುತ್ತೆ ಅಲ್ವಾ ಸರ್?
ನಾನ್ ವೆಜ್ ಅಲ್ಲಿ ಇಷ್ಟು ಬರುತ್ತೆ ಸರ್.
ಓಕೆ,
ಸರ್ ಇದು ನೋಡಿ, ಇದು ಚಿಕನ್ ಬಿರಿಯಾನಿ
ಎತ್ತಿ ಸರ್. ಎಲ್ಲಿಂದ ಬರ್ತಾ ಇದ್ರಿ ಫ್ರೆಂಡ್ಸ್ ಎಲ್ಲ?
ಕನಕಪುರ.
ಕನಕಪುರ. ಹಾ, ಹೇಳ್ಬಿಡಿ ಹೇಗಿತ್ತು ಇವತ್ತಿನ ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿತ್ತು.
ಹಾ
ಮಾರ್ನಿಂಗು ಬಂದು ಒಂದು 8:30ಗೆ ಮಾಮೂಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇತ್ತು, ತಿಂದು ಮಾಮೂಲಿ ಆಟಗಳೆಲ್ಲ ಆಡ್ದು, ಸ್ವಿಮ್ಮಿಂಗ್ ಪೂಲ್ ಆಡ್ದು, ವೇವ್ ಪೂಲ್ ಆಡ್ದು, ಈಗ ನಾರ್ಮಲ್ ಆಗಿ ಈಗ ಬಂದು ಊಟ ಮಾಡ್ತಿದೀವಿ.
ಹಾ ಓಕೆ. ಹಾ ಹಾ
ನೆಕ್ಸ್ಟ್ ಈಗ ಕ್ರಿಕೆಟ್ ಆಡ್ಬೇಕು, ವಾಲಿಬಾಲ್, ಫುಟ್ಬಾಲ್ ಎಲ್ಲ ಆಡ್ಬೇಕು.
ಹಾ, ಹೌದಾ?
ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್ ತುಂಬಾ.
ಊಟ ಹೇಗಿದೆ ಸರ್?
ಊಟ ಚೆನ್ನಾಗಿದೆ, ಸೂಪರ್.
ಹೌದಾ?
ಬಿರಿಯಾನಿ ಒಳ್ಳೆ ಟೇಸ್ಟ್ ಇದೆ, ಚೆನ್ನಾಗಿದೆ.
ಹಾ ಹಾ
ಮತ್ತೆ ಪರೋಟ ಚೆನ್ನಾಗಿದೆ.
ಹಾ, ಓಕೆ.
ಬೆಳಿಗ್ಗೆ ಮಾರ್ನಿಂಗು ಚೆನ್ನಾಗಿತ್ತು, ಮೊಟ್ಟೆ ಎಲ್ಲ ಚೆನ್ನಾಗಿತ್ತು, ಎಗ್ಗು ಸೌತೆ ಎಷ್ಟಾರು ಹಾಕಬಹುದು, ಅದೇನಿಲ್ಲ.
ಫುಲ್ ಮೀಲ್ಸ್ ಯಾವ್ದು ಎಷ್ಟು ಬೇಕಾದ್ರೂ ತಗೋಬೋದು. ಹೌದಾ?
ಹೌದು,
ಓಕೆ, ಹಂಗಾರೆ ಫ್ರೆಂಡ್ಸ್ ಎಲ್ಲ ಬರ್ಬೋದು ಅಂತೀರಾ?
ಬರ್ಬೋದು ಬರ್ಬೋದು, ಆರಾಮಾಗಿ ಬರ್ಬೋದು.
ಸೂಪರ್. ಹಾ, 150 ಜನ.
ನಾವು ಬಂದಿದ್ದೀವಿ 150 ಜನ. ಹೌದು
ಓ, ರೆಸಾರ್ಟ್ ಎಲ್ಲ ನಿಮ್ದೇ ಅಪ್ಪ ಇವತ್ತು, ಭಯಂಕರ ಇದೆ.
ಹೌದು, ಉಜ್ಜೀವನ್ ಬ್ಯಾಂಕಿಂದ, ಉಜ್ಜೀವನ್ ಬ್ಯಾಂಕಿಂದ.
ಹಾ ಹಾ, ಹೌದಾ?
ಹಾ
ಓಕೆ ಓಕೆ, ಸೂಪರ್.
ಹಾ, okay.
ಬಸ್ ಎಂಜಾಯ್ ಮಾಡಿ. Okay, ಬಾಯ್. ಹಾ, ಇದು ಹಾಕೊಂಬಿಡಿ ಸರ್. ಸೊ ಇದು ವೆಜ್ ಕೌಂಟರ್ ಸರ್ ಇದು?
ಸರ್. ಇದು ವೆಜ್ ಕೌಂಟ್ರ್.
ಓಕೆ.
ಇದು ಸಬ್ಬಕ್ಕಿ ಪಾಯಸ.
ಹಾ, ಇಲ್ಲಿಂದ ಶುರು ಆಗುತ್ತೆ.
ಆಸ್ ನಾನು ಹೇಳಿದ್ನಲ್ಲ, ಇವತ್ತಿನ ಸ್ಪೆಷಲ್.
ಹಾ, ಓಕೆ.
ಇದು ನಮ್ ರೋಟಿ ಕುಲ್ಚಾ
ಹಾ, ಓಕೆ.
ಸರ್. ಇದು ಆಲೂ ಗೋಬಿ.
ಆಲೂ ಗೋಬಿ.
ಹಾ, ವೆಜ್ ಅವ್ರಿಗೆ ಸ್ಪೆಷಲ್ ಇದು.
ಓಕೆ.
ಇದು ಬೇಬಿ ಕಾರ್ನ್ ಮಂಚೂರಿಯನ್.
ಹಾಂ ಹಾಂ ಹಾಂ
ಇದು veg gravy sir, vegetable gravy. ಇದು
ಹಾಂ ಹಾಂ.
ಪನ್ನೀರ್ ಎಲ್ಲ ಹಾಕಿರ್ತಾರೆ, ವೆಜಿಟೇಬಲ್ ಗ್ರೇವಿ. ಇದು ದಾಲ್ ಸರ್, ಇದು ದಾಲು. ವೆಜ್ ಗೀ ರೈಸ್, ಇದು ವೆಜಿಟೇಬಲ್ ರೈಸ್.
ಓಕೆ. ಓ, ಇಷ್ಟು ಐಟಮ್ ಬರುತ್ತೆ.
ಇದು ವೈಟ್ ರೈಸು. ಹೌದು ಸರ್. ಸರ್ ಇದು ರಸಮು.
ಸರ್, ಇದು ಕರ್ಡ್ ರೈಸು ಮತ್ತೆ ಸಲಾಡ್ ಸಿಗುತ್ತೆ ಸರ್ ನಮಗೆ.
ಇಷ್ಟು ಐಟಮ್ ಬರುತ್ತೆ ವೆಜ್ಜಿಗೆ ಅಲ್ವಾ?
ವೆಜ್ಜಲ್ಲಿ ಇಷ್ಟ ಐಟಮ್ ಬರುತ್ತೆ.
ಓಕೆ. ಬೆಳಿಗ್ಗೆ ಟಿಫನ್ ಏನಿರುತ್ತೆ ಸರ್?
ಟಿಫನ್ಗೆ ಇಡ್ಲಿ ವಡ ಇರುತ್ತೆ, ಮತ್ತೆ ಉಪ್ಮಾ ಇರುತ್ತೆ, ಕೇಸರಿ ಬಾತ್ ಇರುತ್ತೆ, ಶಾವಿಗೆ ಬಾತ್ ಇರುತ್ತೆ, ಲೆಮನ್ ರೈಸ್ ಇರುತ್ತೆ, ಬಾಯ್ಲ್ಡ್ ಎಗ್ ಇರುತ್ತೆ, ಇದೆಲ್ಲ ಕೊಡ್ತೀವಿ ಸರ್.
ಹಾ, ಓ ಹೌದಾ?
ಹಾ ಹೌದು.
ಬೆಳಿಗ್ಗೆನೆ ಎಷ್ಟು ಗಂಟೆಗೆ ಅದು ಟಿಫನ್?
ಕಾಫಿ ಟೀ 9 ಗಂಟೆಯಿಂದ ಶುರು ಆಗುತ್ತೆ, ಅಪ್ ಟು 10:30 ಇರುತ್ತೆ ಸರ್.
10:30ವರೆಗೆ ಇರುತ್ತೆ.
ಇರುತ್ತೆ ಹೌದು.
ಓಕೆ ಓಕೆ. ಊಟ ಎಷ್ಟು ಗಂಟೆಗೆ ಶುರು ಆಗುತ್ತೆ?
ಊಟ 1 ಗಂಟೆಗೆ ಶುರು ಆಗುತ್ತೆ, ಅಪ್ ಟು 2:30 2:45 ತನಕ ಕೊಡ್ತೀವಿ.
ಹಾ, ಹೌದಾ?
ಹೌದು.
ಹಲವಾರು ರೀತಿಯಲ್ಲಿ ವೆರೈಟಿ ಅವ್ರು ಕೇಳಿದಂಥ ಸಂದರ್ಭದಲ್ಲಿ ಕೆಲವ್ರಿಗೆ ಎಷ್ಟು ಬದಲಾವಣೆ ಮಾಡಿ ಅಂದ್ರು ಆ ಬದಲಾವಣೆ ಕೂಡ ನಾವು ಮಾಡ್ಕೊಡ್ತೀವಿ.
ಓಹೋ, ಬೇಡಿಕೆ ಇಂಥದ್ದು ಏನಾದರೂ ನಮಗಿದೆ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡಿ.
ಖಂಡಿತ ಅದನ್ನ ಮಾಡ್ಕೊಡ್ತೀವಿ. ಅಮೌಂಟಲ್ಲಿ ಕೂಡ ಕಾಂಪ್ರಮೈಸ್ ಆಗಿ ಇದು ಮಾಡ್ತೀವಿ. This is a compromise business.
Okay.
ಈ ಫೀಲ್ಡ್ ಹೆಂಗಿದೆ ಅಂದ್ರೆ ಒಂದು ಹೊಸ ಅನುಭವ ಆಗಿದ್ರು ಕೂಡ, ಯಾಕೆಂದ್ರೆ ಸಾಮಾಜಿಕ ನ್ಯಾಯದಲ್ಲಿ ತೊಡಗಿಸ್ಕೊಂಡು ಹೋರಾಟ ಮಾಡಿದಂತ ಹಿನ್ನೆಲೆಯಲ್ಲಿ ಬಂದಂತ ಸಂದರ್ಭದಲ್ಲಿ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿ ಬೇಗ ಅದಕ್ಕೆ ಹೊಂದಾಣಿಕೆ ಮಾಡ್ಕೋಬೇಕಂದ್ರೆ ಅಷ್ಟು ಈಸಿ ಕೆಲಸ ಅಲ್ಲ. ಆದ್ರೂ ಕೂಡ ನಾವು ಆ ಬಿಸ್ನೆಸ್ನ ಹೊಂದಾಣಿಕೆ ಮಾಡ್ಕೊಂಡು ಇವತ್ತು ಏನ್ ಗ್ರಾಹಕರ ಸಂಖ್ಯೆ ಹಿಂದೆ ಯಾವ ಇತ್ತು ಅದರ 10 ಪಟ್ಟು ಇವತ್ತು ಹೆಚ್ಚಿಸಿದ್ವಿ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ನಾವು ಕೊಡ್ತಕ್ಕಂಥ ಸರ್ವಿಸು ಮತ್ತೆ ಕಾಂಪ್ರಮೈಸು. ಏನು Upendra ಅವರು ನಮ್ಮನ್ನ ನಂಬಿಕೆ ಇಟ್ಟು ಈ ರೆಸಾರ್ಟ್ನ ಕೊಟ್ಟಿದ್ದಾರೆ, ಆ ನಂಬಿಕೆಗೆ ಅರ್ಹತೆಯಿಂದ ನಾವು ಅವ್ರಿಗೆ ಯಾವುದೇ ರೀತಿ ಧಕ್ಕೆ ಆಗದೆ ಇರೋ ರೀತಿಯಲ್ಲಿ ಈ ಪರಿಸರನ ಉಳಿಸ್ಕೊಂಡು ಮತ್ತೆ ಗ್ರಾಹಕರನ್ನ ಉಳಿಸ್ಕೊಂಡು ನಾವು ಏನು ಇನ್ನೂ ಅನೇಕ ರೀತಿನಲ್ಲಿ ಇಲ್ಲಿ ನಮ್ಮ ಯೋಜನೆಗಳಿವೆ. ವಾಟರ್ ಪಾರ್ಕ್ ಇಂದ ಹಿಡಿದು ಇನ್ನೂ ವಿಭಿನ್ನವಾದಂಥ ಆಟಗಳನ್ನ ಇಲ್ಲಿ ಆಡಿಸ್ಬೇಕಂತ ಒಂದು ಹೆಜ್ಜೆ ಇದೆ, ಮುಂದಿನ ಸವಾಲಿದೆ. ಅದನ್ನ ತಮ್ಮ ಚಾನಲಿಂದ ಎಲ್ಲ ಗ್ರಾಹಕರಿಗೂ ತಲುಪುವಂಥ ವ್ಯವಸ್ಥೆ ಆದಂಥ ಸಂದರ್ಭದಲ್ಲಿ ಈ ಚಾನಲ್ ಮುಖೇನ ಇಲ್ಲಿರ್ತಕ್ಕಂಥ ಕರ್ನಾಟಕದ ಜನತೆಗೆ ಮತ್ತೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಜನತೆಗೆ ನಾ ಆಹ್ವಾನವನ್ನ ಮಾಡಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾವ ರೀತಿ ನಮ್ಮನ್ನ ಬಂದು ಕೇಳ್ಕೊಂಡಂತ ಸಂದರ್ಭದಲ್ಲಿ ಅದಕ್ಕೆ ಕೊಡಕ್ಕೂ ಕೂಡ ನಾವು ತಯಾರಾಗಿರ್ತೀವಿ ಅಂತ ನಿಮ್ಮ ಚಾನೆಲ್ ಮುಖೇನ ಈ ರಾಜ್ಯಕ್ಕೆ, ಈ ರಾಷ್ಟ್ರದ ಜನತೆಗೆ ತಿಳಿಸಕ್ಕೆ ನಾವು ತುಂಬಾ ಅಭಾರಿಯಾಗಿದ್ದೇನೆ ಅಂತ ಹೇಳಿ ತಾವು ಬಂದು ಕೂಡ ನಮ್ಗೆ ಬಂದು ಈ ಒಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಿಮ್ಮ ಚಾನಲ್ಗೂ ಕೂಡ ನಾನು ಒಳ್ಳೇದಾಗ್ಲಿ ಅಂತ ಬಯಸ್ತಾ ನಮ್ಗೆ ಒಂದು ಕಾರಣೀಭೂತರಾದಂಥ ತಮಗೂ ವಂದನೆಗಳನ್ನ ಈ ಸಂದರ್ಭ ನಾನು ಸಲ್ಲಿಸ್ತೀನಿ.
ಈಗ ಸಾಕ್ಲಿ, ಮತ್ತೆ ಭೇಟಿ ಆಗೋಣ.
ತಮಗೂ thank you.
ಇನ್ನೊಂದ್ಸಲ ನೀವು ಉಪ್ಪಿ ಸರ್ ಇಬ್ರು ಸೇರಿ ಮಾತಾಡೋದೊಂದು ಇಂಟರ್ವ್ಯೂ ಮಾಡೋಣ ಸರ್.
ಮಾಡೋಣ sir.
ಹಾ, thank you sir.
Thank you very much. Thank you very much. Thank you very much.
ತುಂಬಾ ಖುಷಿ ಇದೆ ಸರ್.
ಹಾ
ಖುಷಿಯಾಗಿರೋದಕ್ಕೆ ಇಲ್ಲಿ ಬಂದಿದೀವಿ, ಚೆನ್ನಾಗೈತೆ ಅಂತ.
ಹಾ ಹಾ,
ನಮ್ಗೆ ಆಟ ಆಡಕ್ ಆಯ್ತಾ ಇಲ್ಲ, ಮಕ್ಳೆಲ್ಲ ಆಟ ಆಡ್ತಾ ನೋಡ್ತಾ ಇರ್ತಾರೆ. ನಾವು ಚಿಕ್ಕವರಾಗಿದ್ರೆ ಇದೆಲ್ಲ ಆಟ ಆಡ್ಬೋದಿತ್ತು.
ಖುಷಿ ಇದೆಯಾ?
ಖುಷಿ ಇದೆ sir.
Super, enjoy ಮಾಡಿ ಹಂಗಾರೆ. Thank you, thank you.
Thank you sir. Thank you.
ಗೆಳೆಯರೇ, ಇಷ್ಟೊತ್ತು ಆಟದಿಂದ ಹಿಡಿದು ಊಟದವರೆಗೆ ಎಲ್ಲ ತೋರಿಸಿದ್ದೀನಿ. ನೀವು ಫ್ಯಾಮಿಲಿ ಸಮೇತ ರುಪ್ಪೀಸ್ ರೆಸಾರ್ಟಿಗೆ ಬಂದರೆ ಆರಾಮಾಗಿ ಇಲ್ಲಿ ಕಾಲ ಕಳಿಬೋದು. ಕಪಲ್ಸ್ ಬಂದ್ರಂತೂ ಒಂದು ದಿವಸ ಇದ್ದು ಇಲ್ಲಿ ಹೋಗ್ಬೋದು, ಫ್ಯಾಮಿಲಿ ಸಮೇತ ಬಂದರು ಇದ್ದು ಹೋಗ್ಬೋದು.
ರೂಮು ಇಬ್ಬರಿಗೆ ಕೊಡ್ತಾರೆ. 10 15 ಜನ, 20 ಜನ, 30 ಜನ ಬಂದರೂ ಕೂಡ ಇಲ್ಲಿ ರೂಮ್ ಇದೆ. ಆಮೇಲೆ ಬೆಂಗಳೂರಿಗೆ ಭಾಳ ಹತ್ತಿರ ಇದೆ. ಯಾಕಂದ್ರೆ ಈ ಥರದ ಪ್ಯಾಕೇಜಲ್ಲಿ ಸಿಗೋದು ಕಷ್ಟ. ಹೊರಗಡೆ ಎಲ್ಲೇ ಹೋದ್ರೆ ನಾವು 1,000 ರೂಪಾಯಿ ಕಳ್ಕೊತೀವಿ. ಬಟ್ ಏನಿಲ್ಲ, ಬರೀ ಊಟ ಮಾಡಿ ಬಂದಿರ್ತೀವಿ. ಅದೇ ದುಡ್ಡು ಇಲ್ಲಿ ಖರ್ಚು ಮಾಡಿದರೆ ಮಕ್ಕಳು ಎಂಜಾಯ್ ಮಾಡ್ತಾರೆ, ಬೇರೆ ಪ್ರದೇಶಕ್ಕೆ ಬಂದಂಗೆ ಆಗುತ್ತೆ. ವಾರ ಪೂರ್ತಿ ದುಡಿದಿರ್ತೀವಿ, ಒಂದು ಸ್ಯಾಟರ್ಡೆ ಸಂಡೇ ಇಲ್ಲಿಗೆ ಬಂದು ಹೋಗ್ಬಿಟ್ರೆ ಮತ್ತೆ ರೀಫ್ರೆಶ್ ಆಗ್ತೀವಿ. ಹಾಗಾಗಿ ಮಕ್ಕಳ ಸಮೇತ ಇಲ್ಲಿಗೆ ಬನ್ನಿ, ನಿಮಗೆ ಅದ್ಭುತವಾದ ಆಟಗಳೊಂದಿಗೆ ಊಟನೂ ಸವಿಬಹುದು, ಆಮೇಲೆ ಎಂಜಾಯ್ ಮಾಡ್ಬೋದು. ಬನ್ನಿ, ಬರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ನನ್ನ ಫ್ಯಾಮಿಲಿ ಸಮೇತ ಭೇಟಿ ಕೊಡ್ತೀನಪ್ಪ, ಭಾಳ ಚೆನ್ನಾಗಿದೆ ಇಲ್ಲಿ. ನೀವು ಕೊಡಿ, ಆಮೇಲೆ ನಿಮ್ಮ ವಾರಾಂತ್ಯದ ಏನಿರುತ್ತೆ ಆಯಾಸ ಕಳೀರಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.